ನಮಸ್ತೆ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ಯಾರಿಗೆಲ್ಲ ನೆನಪಿದೆ, ನಾವು ಶಾಲೆಗೆ ಹೋಗುತ್ತಿದ್ದ ಟೈಮಲ್ಲಿ ಪುಸ್ತಕದ ಮಧ್ಯೆ ಈ ಎಲೆಯನ್ನಿಟ್ಟು ಅದು ಬೇರು ಬಂದರೆ ಈ ವರ್ಷ ನೀನು ಪಾಸು, ಒಣಗಿದರೆ ಫೇಲು ಅಂತ ಒಬ್ಬರಿಗೊಬ್ಬರು ನಾವು ರೇಗಿಸ್ತಿದ್ದ ಆ ದಿನ. ಆದರೆ ಈಗಿನವರು ಅಷ್ಟೊಂದು ಮುಗ್ಧರು ಅಲ್ಲ ಬಿಡಿ. ಅದು ಮತ್ತು ಅದು ನಿಜನೂ ಅಲ್ಲ. ಆವಾಗೇನೋ ನಾವು ಏನು ಗೊತ್ತಿರ್ತಿರ್ಲಿಲ್ಲ. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಒಂದು ಎಲೆಯನ್ನು ಇಟ್ಬಿಟ್ಟು ಅದು ಬೇರು ಬಂದರೆ ನೀನು ಪಾಸು, ಒಣಗಿದರೆ ಮಾತ್ರ ನೀನು ಈ ಸಲ ಖಂಡಿತ ಫೇಲು ಅಂತ ಎಷ್ಟೋ ಸ್ನೇಹಿತರನ್ನೆಲ್ಲ ಅಳಿಸ್ತಾ ಇದ್ವಿ. ಹೌದು, ನಾನಿವತ್ತು ತೋರಿಸ್ತಿರುವ ಈ ಗಿಡದ ಹೆಸರು kaadubasale ಅಂತ. ಇದು ತೇವಾಂಶ ಜಾಸ್ತಿ ಇದ್ದಲ್ಲಿ ಯಥೇಚ್ಛವಾಗಿ ಬೆಳೆಯುತ್ತದೆ. ಇದಕ್ಕೇನು ಹೆಚ್ಚಿನ ಪೋಷಣೆಯನ್ನು ಬೇಕಾಗಿಲ್ಲ. ಕೇವಲ ಒಂದೇ ಒಂದು ಎಲೆ ನೆಲಕ್ಕೆ ಬಿದ್ದರೂ ಸಾಕು, ಅದರಿಂದ ಹತ್ತಾರು ಗಿಡ ಹುಟ್ಟಿ ಬೆಳೆಯುವ ಈ ಕಾರಣಕ್ಕೆ ಏನೋ ಈ ಗಿಡಕ್ಕೆ ಸಾವಿಲ್ಲದ ಗಿಡ ಅಂತ ಕರೀತಾರೆ. ಯಾಕಂದರೆ ಇದರಲ್ಲಿ ತುಂಬ ಗಿಡ ಹುಟ್ಕೊಳ್ಳುತ್ತೆ ಮತ್ತು ಇದರಲ್ಲಿ ತುಂಬ ಔಷಧೀಯ ಗುಣವೂ ಇದೆ. ಇತ್ತೀಚಿನ ದಿನದಲ್ಲಿ ತುಂಬ ಜನರು ಈ ಕಿಡ್ನಿ ಸ್ಟೋನ್ ಅಂತ ತೊಂದರೆಯಿಂದ ಬಳಲ್ತಾರೆ. ಅಂದರೆ ನಾವು ಸೇವಿಸುವ ಆಹಾರ, ನೀರು ಯಾವುದೇ ಆಗಿರ್ಬೋದು, ಅಥವಾ ಈಗಿನ ಜೀವನ ಶೈಲಿ ಏನೇ ಆದರೂ ಒಂದು ಸಲ ಕಿಡ್ನಿ ಸ್ಟೋನ್ ಅಂತ ಅವ್ರು ಬಂದರೆ ತುಂಬ ಬಾಧೆ ಪಡ್ತಾರೆ, ತುಂಬ ನೋವಿರುತ್ತೆ. ಏನಿದ್ರೂ ಒಂದು ಸಲ ಈ ಗಿಡದ ಎಲೆಯನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇವಿಸುವುದರಿಂದ ಕಿಡ್ನಿ ಸ್ಟೋನ್ ಬರದಂತೆ ತಡೆಗಟ್ಟಬಹುದು. ಮತ್ತು ಒಂದು ವೇಳೆ ಕಿಡ್ನಿ ಕಲ್ಲು ಇದೆ ಎಂದರೆ ಇದನ್ನು ನುರಿತ ಆಯುರ್ವೇದ ಪಂಡಿತರ ಸಲಹೆ ಮೇರೆಗೆ ಸೇವನೆ ಮಾಡುತ್ತಾ ಬಂದರೆ ಉತ್ತಮ ಫಲಿತಾಂಶ ಬರುತ್ತದೆ. ಯಾಕಂದರೆ ತುಂಬ ಜನರಿಗೆ ಇದರ ಅನುಭವ ಆಗಿದೆ. ಇದನ್ನು ಔಷಧವಾಗಿ ಸೇವಿಸುವ ಸಂದರ್ಭದಲ್ಲಿ ಇದಕ್ಕೆ ಕೆಲವು ಪಥ್ಯಗಳಿದೆಯಂತೆ. ಅಂದರೆ ಹಾಲಿನ ಪದಾರ್ಥ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಇವೆಲ್ಲ ತಿನ್ನಬಾರ್ದು ಅಂತ ಪಥ್ಯ ಇದೆ. ಏನೇ ಆಗಲಿ ನಾವು ದಿನನಿತ್ಯ ಕಾಯಿಲೆ ಇರಲಿ ಇಲ್ಲದೇ ಇರಲಿ ಒಂದೊಂದು ಎರಡೆರಡು ಎಲೆ ತಿಂತ ಬಂದರೆ ಏನೂ ಆರೋಗ್ಯಕ್ಕೆ ಅಂತ ಕೆಟ್ಟ ಪರಿಣಾಮ ಆಗಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಈ ಕೋಳಿಗಳಿಗೆ ಒಂದು ತೂಕಡಿಸಿ ಬರುವ ಒಂದು ರೋಗ ಇರ್ತದೆ, ಸುಮ್ಮನೆ ತೂಕಡಿಸ್ತಾ ಇರ್ತದೆ. ಅದಕ್ಕೆ ಈ ಎಲೆ ಜೊತೆ ಸ್ವಲ್ಪ ಅರಿಶಿನ ಮತ್ತು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿ ಅದರ ರಸ ತೆಗೆದು ಆ ರಸಕ್ಕೆ ಅವು ಏನು ಮೇವು ತಿಂತಾವ ಆ ಮೇವನ್ನು ಮಿಕ್ಸ್ ಮಾಡಿಟ್ಟರೆ ಅದು ತಿಂದಾಗ ಅದಕ್ಕೆ ಈ ರೋಗ ವಾಸಿಯಾಗುತ್ತೆ. ನಾನು ಅದನ್ನು ಹಾಕಿ ನೋಡಿದ್ದೀನಿ. ಅಂದರೆ ಇದು ಕಾಯಿಲೆ ಬಂದ ಶುರುವಿನಲ್ಲೇ ಆಗಬೇಕು. ಬಾಯಿ ಹುಣ್ಣಿಗೂ ಇದರ ಎರಡು ಎಲೆ ಜೊತೆ ಸ್ವಲ್ಪ ಕಲ್ಸಕ್ಕರೆ ಬೆರೆಸಿ ಆಗಿದ್ದು ರಸ ನುಂಗಿದರೆ ಕಡಿಮೆ ಆಗ್ತದೆ. ಆಮೇಲೆ ಈ ಗಿಡಕ್ಕೆ ಹೆಚ್ಚಿನ ಪೋಷಣೆ ಏನು ಬೇಕಾಗಿಲ್ಲ, ಬುಷಿಯಾಗಿ ಬೆಳೆಯುತ್ತಂದಾಗ ಇದು ಅಲಂಕಾರಿಕ ಗಿಡವಾಗಿಯೂ ಒಂದು ಸಣ್ಣ ಪಾಟಲ್ಲಿ ಹಾಕ್ಕೊಂಡು ನಾವು ಬೆಳೆಸಿದ್ರೆ ನಮ್ಮ ಮಕ್ಕಳಿಗೂ ಇದರ ಪರಿಚಯ ಇರ್ತದೆ, ನಮ್ಮ ಮನೆಗೂ ಉಪಯೋಗ ಆಗುತ್ತೆ, ಅಡಿಗೆಗೂ ಬಳಸಬಹುದು. ಒಂದು ವೇಳೆ ನೀವು ಏನಾದರೂ ಈ ಎಲೆಯನ್ನು ಬಳಸ್ತಾ ಇದ್ದೀರಾ ಅಂತಂದರೆ, ತಿಂತಾ ಇದ್ದೀರಾ ಅಂತಂದರೆ ಆ ಟೈಮಲ್ಲಿ ಯಥೇಚ್ಛವಾಗಿ ನೀರು ಮತ್ತು ಎಳನೀರನ್ನು ಸೇವಿಸಬೇಕು ಅಂತ ಇದೆ. ಯಾಕಂದರೆ ನೀರು ಜಾಸ್ತಿ ಕುಡಿಬೇಕು. ಈ ಕಿಡ್ನಿ ಸ್ಟೋನ್ ಇದ್ದಾಗ ಇಲ್ಲಾಂದ್ರೂ ಜಾಸ್ತಿ ನೀರು ಕುಡಿಬೇಕು.
ಇದನ್ನು ಈ ಎಳೆ ತಗೊಂಡ ಟೈಮಲ್ಲಿ ಎಳನೀರು ಮತ್ತು ನೀರನ್ನು ಜಾಸ್ತಿ ಕುಡಿಬೇಕು. ನಾವು ಹೊರಗಿಂದು ಏನೇನೋ ತಿಂತೀವಂತೆ, ಒಂದು ನಿಸರ್ಗದಲ್ಲಿ ಸಿಗುವ ಒಂದು ಎಲೆ ತಿಂದರೆ ಏನು ಅಂತ ಕೆಟ್ಟದೇನು ಆಗೋದಿಲ್ಲ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಆಯಿತಾ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಎಲ್ರಿಗೂ. ನಾನೇನಾದರೂ ಒಂದು ವಿಡಿಯೋ ಮಾಡ್ತೀನಿ ಅಂತಂದರೆ ನನಗೆ ಪ್ರೇರೇಪಣೆ ಇವನು, ನನ್ನ ರಾಮು. ಇವನು ಸಿಕ್ಕಿದ ಮೇಲೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಶುರು ಮಾಡಿದ್ದು. ಹಾಗಾಗಿ ಯಾವಾಗಲೂ ಇವನು ನೆನಪು ಮಾಡ್ಕೊಳ್ತಾ ಇದ್ದೀನಿ. Thank you Ramu, thank you.